ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಪ್ಪತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ಮೃಗ ಶಿಶು ನೇತ್ರಯ ನಡುವೆರ್ದ ಯುಗುರ್ಗಳ್ ಕರಮಸಿದು ಕನಕ ಕಾಂಚೀನಿನದ ಪ್ರಗಣಿತ ಮಗಲ್ದ ನಲ್ಲಳ ಜಗನಮಿದೆವು ಎನ್ನೆರ್ದಯನೆಂತೂ ಪೊಕ್ಕಳಿಪುವುದೋ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮೃಗಶಿಶು ನೇತ್ರೆಯ ನೇತ್ರೆಯ ನಡುವು ಎರ್ದೆಯ ಉಗುರುಗಳು, ಮೃಗಶಿಶು ನೇತ್ರೆಯ ನಡುವು ಎರ್ದೆಯು ಉಗುರುಗಳು ಕರಂ ಹಸಿದು ಕನಕ ಕಾಂಚೀನಿನದ ಪ್ರಗಣಿತಂ ಅಗಲ್ದ ನಲ್ಲಳ ಜಗನಮ ಜಗನಂ ಇದು ಎನ್ನ ಎರ್ದೆಯಂ ಎಂತು ಪೊಕ್ಕಳಿಪುವುದೋ. ಈಗಾಗಲೇ ಈ ಹಿಂದಿನ ಪ್ರಸಂಗದಲ್ಲಿ ಹೇಳಿದ ಹಾಗೆ ಅರ್ಜುನನಿಗೆ ಸುಭದ್ರೆಯ ಕುರಿತು ವ್ಯಾಮೋಹ ಅತಿಯಾಗಿ ಉಂಟಾಗಿದೆ. ಆ ಸಂದರ್ಭದಲ್ಲಿ ಅವಳ ಅವಯವಗಳನ್ನು ಅಥವಾ ದೇಹವನ್ನು ಅಥವಾ ಅವಳ ರೂಪವನ್ನು ನೆನೆಸಿಕೊಂಡು ಅರ್ಜುನ ಅರ್ಥಾತ್ ಅರಿಕೇಸರಿ ಹೀಗೆ ತನ್ನ ಆಲಾಪವನ್ನು ಮುಂದುವರಿಸ್ತಾನೆ. ಮೃಗಶಿಶು ನೇತ್ರೆಯ ನಡುವು, ಮೃಗಶಿಶು ನೇತ್ರ ಅಂದರೆ ಮೃಗ ಅಂದರೆ ಜಿಂಕೆ ಅಂತ ಇಲ್ಲಿ ಅರ್ಥ. ಮೃಗಶಿಶು ಅಂದರೆ ಜಿಂಕೆಯ ಮರಿ, ಮರಿಜಿಂಕೆಯ ನೇತ್ರ ಕಣ್ಣು, ಮರಿಜಿಂಕೆಯ ಕಣ್ಣಿನಂಥ ಕಣ್ಣು ಉಳ್ಳವಳು. ಮತ್ತು ನಡುವು ಅಂದರೆ ಸೊಂಟ, ಆಮೇಲೆ ಎರ್ದೆಯು ಎದೆಯು ಮತ್ತು ಉಗುರುಗಳು ಉಗುರುಗಳು ಕರಂ ಹಸಿದು ಅದು ತುಂಬ ತೆಳ್ಳಗೆ ಇವೆ. ಅಂದರೆ ಸುಭದ್ರೆಯ ಸೊಂಟ, ಎದೆ ಮತ್ತು ಉಗುರುಗಳು ತುಂಬ ತೆಳ್ಳಗಿವೆ. ಕನಕ ಕಾಂಚೀನಿನದ ಪ್ರಗಣಿತಂ ಅಗಲ್ದ, ಹಾಗೆಯೇ ಚಿನ್ನದ ಒಡ್ಯಾಣದ ಮಣಿಗಳ ಶಬ್ದದಿಂದ ಕೂಡಿದ, ಆದರೆ ಈಗ ಅಗಲ್ದ ಇಲ್ಲದಿರುವ, ಅಂದರೆ ಚಿನ್ನದ ಒಡ್ಯಾಣ ರಹಿತವಾದ ನಲ್ಲಳ ಪ್ರಿಯೆಯ ಜಗನಮದು ಅಂದರೆ ಹಿಂಭಾಗವು, ಅದು ಎನ್ನ ಎರ್ದಯಂ ನನ್ನ ಮನಸ್ಸನ್ನು ಎಂತು ಪೊಕ್ಕಳಿಪುದೋ, ಎಷ್ಟು ಅದು ನನ್ನನ್ನು ಕಾಡಿ ಪ್ರೀತಿಯನ್ನು ಉಂಟು ಮಾಡುವುದೋ ಎಂದು ಆತ ವಿರಹಕ್ಕೆ ಹೋಗ್ತಾನೆ ಅಥವಾ ವಿರಹದಿಂದ ಕೂಡಿದವನಾಗ್ತಾನೆ. ಅಂದರೆ ಜಿಂಕೆ ಮರಿಜಿಂಕೆಯ ಕಣ್ಣಿನ ಹಾಗೆ ಸುಂದರವಾದ ಕಣ್ಣನ್ನು ಉಳ್ಳಂತಹ ಸುಭದ್ರೆಯ ಸೊಂಟ, ಎದೆ ಮತ್ತು ಉಗುರುಗಳು ತುಂಬ ತೆಳ್ಳಗಿವೆ. ಹಾಗೆಯೇ ಚಿನ್ನದ ಒಡ್ಯಾಣವಿಲ್ಲದಂತಹ ಆಕೆಯ ಹಿಂಭಾಗ ಅದು ಕೂಡ ಈ ಒಡ್ಯಾಣ ಇಲ್ಲದೆ ಕಾಂತಿರಹಿತವಾಗಿದೆ.
ಅದು ನನ್ನ ಹಾಗಿದ್ದಾಗಲೂ ಕೂಡ ನನ್ನ ಎದೆಗೆ ಎಂತಹ ವಿರಹ ವಿರಹ ತಾಪವನ್ನು ಉಂಟು ಮಾಡುತ್ತದೆಯೋ ಮಾಡುತ್ತಾ ಇದೆಯೋ ಎಂದು ಆತ ಭ್ರಮೆಗೊಳ್ಳುತ್ತಾನೆ. ಮುಂದಿನ ಒಂದು ವಚನ, ಅದು ಸಣ್ಣ ವಚನ, ಎಂದು ಸೈರಿಸದೆ. ಹೀಗೆ ಹೇಳಿಕೊಂಡು ಆತನಿಗೆ ಸೈರಿಸಲಿಕ್ಕೆ ಆಗೋದಿಲ್ಲ. ಮುಂದೆ ಆತನ ಈ ವಿರಹ ವ್ಯಥೆ ಹೇಗೆ ಮುಂದುವರಿತದೆ ಅನ್ನೋದನ್ನು ಎಪ್ಪತ್ತ ನಾಲ್ಕನೆಯ ಪದ್ಯದಲ್ಲಿ Pampa ವರ್ಣಿಸ್ತಾನೆ.